ನಮಸ್ತೆ. ಇವಾಗ ನಾವು ಮುಂಬೈಯಿಂದ ಎಷ್ಟಂದರೆ ಒಂದು ಕಲ್ಯಾಣ ಅಂತ ಒಂದು ಊರು ಬರ್ತದೆ. ಹೆಂಗಂದ್ರೆ ಒಂದು ಏರಿಯಾ ಥರ. ಮುಂಬೈಯಿಂದ ಒಂದು ಎಪ್ಪತ್ತು, ಇಲ್ಲ, ಮುಂಬೈಯಿಂದ ಒಂದು ನಲವತ್ತೈದರಿಂದ ಅರ ಐವತ್ತು ಕಿಲೋಮೀಟ್ರ್ ಅಲ್ಲಿಗೆ ಬಂದ್ವಿ. ಒಂದು ಅಪಾರ್ಟ್ಮೆಂಟ್ ಇತ್ತು ಒಬ್ಬನ ಹತ್ರ, ಬರ್ರಿ ಅಂತ ಫೋನ್ ಮಾಡಿದ್ದ. ಅಲ್ಲಿಂದ ಮುಂಬೈಯಿಂದ ಬಂದ್ವಿ ಬಂದ್ವಿ ಅಲ್ಲಿಂದ ಬಂದು ಇಲ್ಲಿ ಆಟೋ ಮಾಡ್ಕೊಂಡು ಬಂದ್ವಿ ಬಂದ್ವಿ ಇಲ್ಲ ಒಳಗಡೆ ಆಟೋಗಲ್ಲಿ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ನಡಿಬೇಕಿತ್ತು, ನಡ್ಕೊಂಡು ಬಂದ್ವಿ. ಆ ಸುಳೆ ಮಗ ಇವಾಗ ಇಲ್ಲಿ ಅಪಾರ್ಟ್ಮೆಂಟ್ದಾಗೂ ಇಲ್ಲ, ಬಂದು ಫೋನ್ ಮಾಡಿದ್ರೆ ಫೋನ್ ಎತ್ತವಲ್ಲ, ಏನಲ್ಲ. ಹಿಂಗಿರ್ತ ನೋಡ್ರಿ ಬಿಸ್ನೆಸ್. ನಾವು ಏನಾದರೂ ಮಾಡಬೇಕಪ್ಪ ಅಂದರೆ ಇಂಥವೆಲ್ಲ ನಾವು ಫೇಸ್ ಮಾಡಬೇಕು. ಫೇಸ್ ಮಾಡ್ದಾಗೆ ನಾವು ಮುಂದಕ್ಕೆ ಹೋಗೋದು ಅಲ್ಲಣ್ಣ. ಹಾಂ, ಈ ಥರ ಉಸುಳಿ ಮಕ್ಕಳೇ ಇರ್ತಾರ. ಏನು ಮಾಡುವ ಗೊತ್ತಿಲ್ಲ. ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟ್ರ್ ಬಂದಿವಿ. ಈಗ ಮತ್ತೆ ರಿಟರ್ನ್ ಸೇಮ್ ಎಂಬತ್ತು ಕಿಲೋಮೀಟ್ರ್ ಮತ್ತೆ ಮುಂಬೈಗೆ ಹೋಗ್ಬೇಕು ಇವಾಗ. ಫೋನ್ ಎತ್ತವಲ್ಲ, ವಾಟ್ಸಪ್ ಕಾಲ್ ಮಾಡವಲ್ಲ, ಮಾಡಿದ್ರೆ ಅದು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಮನೆ ನಂಬರ್ ಕೊಟ್ಟರೆ ಮನೆಗೆ ಬಂದ್ರೆ ಮನ್ಯಾಗಿಲ್ಲ. ಈ ಥರ ಇರ್ತಾವೆ ನೋಡ್ರಿ ಎಲ್ಲ ಮೆಸ್ಸಿ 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 ಈ ಥರ ಗಲೀಜು ನನ್ನ ಮಕ್ಕಳು. ಹಾಂ, ಮತ್ತೆ ಸಿಗಮ್ಮಂತ ಮಗನ ಹತ್ರ ಹೋಗಿ ಬಂದ್ವಿ. ಆ ಮಗ ಫ್ರಾಡ್ ನನ್ನ ಮಗ ಅವನು. ಏನಪ್ಪ ಅಂದರೆ ನಮ್ಮಂಗೆ ಎಷ್ಟೋ ಜನಕ್ಕೆ ಎಕ್ಸಾಂಪಲ್ಲು ಒಬ್ಬನು ಬೆಂಗಳೂರಿಂದ ಬಂದಿದ್ದ, ಒಂದು ಲಕ್ಷ ರೂಪಾಯಿ ನಿಯರ್ಲಿ ಮಾಲ್ ತೊಗೊಂಡ್ರು ಅವನಿಗೆ ಫೋನ್ಪೇ ಮಾಡಿದ್ರೆ ಬರೋಷ್ಟಿಗೆ ಆ ಮಗಂದು ಅಡ್ರೆಸ್ಸು ಇದು ಎಲ್ಲ ಫೇಕ್ ಕೊಟ್ಟಾನ. ಈಗ ನಮ್ಮದು ಪ್ರೆಸೆಂಟ್ ಆಗಿದ್ದು ಹಂಗೆ. ಯಾವ ಥರಪ್ಪ ಅಂದರೆ ಆನ್ಲೈನ್ ನಾವು ನೋಡಿ ಒಂದು ವಸ್ತುನ ಪರ್ಚೇಸ್ ಮಾಡ್ಬೇಕಂದಾಗ ಇಲ್ಲ ಹೋದ್ರೈತಿ ಏನು ಎಪ್ಪತ್ತು ಕಿಲೋಮೀಟ್ರ್ ಎಲ್ಲ ಅಂತ ಹೋಗಿದ್ವಿ. ಹೋದಾಗ ಅವಾಗ ನಮಗೆ ಗೊತ್ತೈತ ನನ್ನ ಮಗ ಫ್ರಾಡ್ ಅಂತ. ಇಲ್ಲಾಂದ್ರೆ ನಾವೇನ್ರ ರೊಕ್ಕ ಹಾಕಿದ್ರೆ ಪಂಗ್ ನಾಮ ಆತಿತ್ತು ಅನ್ನುತ್ತಾ ವಿಡಿಯೋ ಫುಲ್ಲಾಗಿ ನೋಡ್ರಿ, ಎಂಜಾಯ್ ಮಾಡ್ರಿ. ಹೊಸಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಯಾರ. ಹಾಂ, ಎಲ್ಲ ಎಲ್ಲರೂ ನಮಸ್ತೆ. ನಿಮ್ಮ ಅಡಿಕೆ ಕಡೆಯಿಂದ ಡೇ ಟೂ. ಇವತ್ತು ಎಲ್ಲಪ್ಪ ಅಂದರೆ ಉಲ್ಲಾಸ್ನಗರಿಂದ ಥಾಣೆಗೆ ಬಂದ್ವಿ. ಥಾಣೆಯಿಂದ ವಡಲ ವಡಲ ಬಂದ್ವಿ. ವಡಲದಿಂದ ವಡಲ ಬಂದ್ವಿ. ಇಲ್ಲಿಂದ ಮತ್ತೊಂದು ಶಾಪಿಂಗ್ ಅದ, ಹೋಗಿ ಮಾಡ್ಕೊಂಡು ಬರೋಣ ಅಂತ. ಏನಣ್ಣ ಎಲ್ಲಿ?
ರಿಂಗ್ ಎಲ್ಲ ಅದಾವಲ್ಲ.
ಅಲ್ಲೆಲ್ಲ ಓ ನೋಡಮ್ಮ. ಅಲ್ಲಿ ಬಂದರೆ ಓಪನ್ ಆದರೆ ಇದೇ ನಮ್ಮ ಲಾಡ್ಜು. ಏನಂತ ಅಣ್ಣ?
ಏನನ್ನ?
ಇಲ್ಲಿಂದ ನಮ್ಮ ಪಯಣ ಮತ್ತೆ ಸ್ಟಾರ್ಟ್ ಆಗ್ತದಂತ. ಹ್ಮ್ ಬಾ ಬಾ ಬಾ. ಹಿಂಗಾಯ್ತು ಜನ. ಹೆಂಗ ಇಲ್ಲಿ ಇದಾ?
ಎಲ್ಲಿಗೆ ಹೋಗ್ತದ?
ಎಲ್ಲಿಗೆ ಹೋಗ್ಬೇಕು?
थोड्याच वेळात प्लॅटफॉर्म क्रमांक सात वर येत आहे.
ಇದು ನೋಡ್ರಿ
या गाडीच्या डब्यांची स्थिती इंजिन पासून अशा प्रकारे आहे.
ಜನ ಜೀವನ.
बी थ्री नववा, बी टू दहावा, बी वन अकरावा, भोजनयान बारावा, एस सेवन तेरावा, एस सिक्स चौदावा, एस फाईव्ह पंधरावा, एस फोर सोळावा, एस थ्री सतरावा, एस टू अठरा.
ಓ ಬಾ ಇರು. ಸೇರ್ಬೇಕಂದ್ರೆ ಲೈನ್ ಹಿಂಗೆ ಲೈನಿಂದ ಬಸ್ ಸೇರ್ಬೇಕು. ನೆಕ್ಸ್ಟ್ ಬಸ್ ಇದು ಮುಂಬೈ ಥಾಣೆ. ಠಾಣೆದಾಗಿದ್ವಿ ಇವಾಗ. ಠಾಣೆ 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 ಠಾಣೆ.
ಇಡ್ಲಿ ವಡ ಈ ತರ. ಇಡ್ಲಿ ತಿನ್ನುವ ವಿಧಾನ ಯಾವ ಥರ ಅಂದ್ರೆ, ಇದು ಬೇಡ, ಇದ್ರನ್ನ ಸ್ಪೂನು, ಈ ಸ್ಪೂನ್ನ ಇದ್ರೊಳಗ ಎದ್ಬೇಕು, ಇಲ್ಲಿ ಎದ್ಬೇಕು, ಇಲ್ಲಿ ಸ್ಪೂನ್ ತಿಂದು ಹಿಂಗೆ ಎತ್ಕೊಂಡು ತಿನ್ನೋದು ಮುಂಬೈದಾಗ. ಇದು ಸ್ಟೈಲ್, ಮುಂಬೈ ಸ್ಟೈಲ್ ಇದು. ಏನ ಪರೋಟನ ಎಷ್ಟು ಡಿಸೈನ್ ಆಗಿ ಮಾಡ್ಕೊಟ್ರ ನಮ್ಮ ಅಣ್ಣಗ. ಅದ್ರಾಗ ಆಲೂ ಪರೋಟ ಸೆಕೆಂಡ್ರಿ, ಅವರು ತಿನ್ನುವಂತ ಇದ್ರ ಕೊಟ್ಟರು, ಇದ್ರಾಗ ತಿನ್ಬೇಕಂತ. ನಾವು ಎಲ್ಲ ಅದ್ರಾಗೆಲ್ಲ ತಿನ್ನಲ್ಲ. ಇನ್ನೊಂದು ಅಲ್ಲಿ ನಮ್ಮ ಟೇಬಲ್ ಸೈಡಿಗೆ ಆ ಇದು ತಿನ್ನಕತ್ತಾರ, ಏನು ದೋಸೆ. ದೋಸೆ ತಿನ್ನೋರ್ನು ಇದ್ರಲ್ಲೇ ತಿನ್ನಕತ್ತಾರ. ಏನು ಮುಂಬೈಯೋ ಏನೋ ಗೊತ್ತಿಲ್ಲ, ಹಂಗೈತೆ ಇಲ್ಲಿ. ಆ, ಇದು ಬಂದು ಹಾಫ್ ಫುಲ್ ಆದ್ರೆ ಇದ್ರ ಡಬಲ್ ಬರ್ತದ. ಟೇಸ್ಟ್ ಮಾತ್ರ, ಟೇಸ್ಟ್ ಹೆಂಗದ? ಟೇಸ್ಟ್ ಅಷ್ಟಕ್ಕಷ್ಟೇ. ಆಟ ಆಡಕ್ ಬಿಟ್ಟು ಮಕ್ಕಳನ್ನ. ಜಾಗ ಗಾಡಿದಾಗ ಹೊಂಟಿವಿ ನಾವು. ವಡಲ್ಲ ವಡಲ್ಲ. ಮುಂಬೈ ಗಿಂಬೈ ಬಂದ್ರೆ ಟ್ಯಾಕ್ಸಿ ಬೆಸ್ಟ್. ಯಾಕಪ್ಪ ಅಂದ್ರೆ ಅಷ್ಟು ಕೊಡು ಇಷ್ಟು ಕೊಡು ಅಂತ ಏನು ಕೇಳಲ್ಲ. ಮೀಟ್ರ್ ಇರ್ತದ, ಮೀಟ್ರ್ ತಕ್ಕಂಗ ಇರ್ತದ. ಬೆಸ್ಟ್ ಒಂದು ಪ್ರಕಾರ, ನನ್ನ ಪ್ರಕಾರನೂ ಅಲ್ಲಿ ಯಾರನ್ನ ಪ್ರಕಾರನೂ ಅಲ್ಲಿ ಟ್ಯಾಕ್ಸಿ ಬೆಸ್ಟ್. ನಮಗೆ ಟ್ಯಾಕ್ಸಿ ಅಲ್ಲಿಂದ ಬಂದ್ವಲ್ಲ, ನಮಗೆ ಇದು ಸಿಕ್ತು ಮತ್ತೆ ಟ್ರೈನ್ದು. ಮೂವರಿಗೆ ಸೇರಿ ಎಷ್ಟದ ನೋಡ್ರಿ ಇಲ್ಲಿ, ಹದಿನೈದು ರೂಪಾಯಿ. ರಿಂಗ್ ತೋರಿಸ್ತೀನಿ, ಹದಿನೈದು ರೂಪಾಯಿ ಅದ ಬರೇ. ಐದು ಕಿಲೋಮೀಟ್ರಿಗೆ ಮೂವರಿಗೆ ಸೇರಿ ಹದಿನೈದು ರೂಪಾಯಿ. ಟ್ಯಾಕ್ಸಿಗಾದರೆ ಎಷ್ಟಂದ್ರೆ ನೂರ ಐವತ್ತೇನೋ ಬೀಳ್ತದ. ಆದರೆ ಇನ್ನೊಂದು ಏನು ಉಪಯೋಗ ಅಂದರೆ, ಗಲ್ಲೆ ಗಲ್ಲೆಗೆ ಹೋಗಂಗಿದ್ರೆ taxi best. Direct train to tray railway ಸ್ಟೇಷನ್ಗೆ ಹೋಗಂಗಿದ್ರೆ ನಮಗೆ ಟ್ರೈನೇ ಬೆಸ್ಟ್. ಯಾವ ಅಂದರೆ ಇವು ಲೋಕಲ್ ಟ್ರೈನ್ಸ್ ಅಂತ ಬರ್ತಾವೆ, ಅವು ಆದರೆ ಹೈಲೈಟ್, ಹೆವಿ ಅಮೌಂಟ್ ಸೇವ್ ಆಗ್ತವೆ. ಯಾಕಂದ್ರೆ ನೀವೇ ಲೆಕ್ಕ ಹಾಕ್ರಿ, ಐದರಿಂದ ಆರು ಕಿಲೋಮೀಟ್ರಿಗೆ ಮೂವರಿಗೆ ಸೇರಿ ಹದಿನೈದು ರೂಪಾಯಿ ಅಂದರೆ ಆರಾಮ್ಸೆ ಸೇವ್ ಆಗ್ತದೆ ಅಮೌಂಟ್. ಇಲ್ಲಿ ನೋಡ್ರಿ ಬಿಲ್ಡಿಂಗ್ ಹೆಂಗಾವ, ಗಿಚ್ಚು ಬಿಲ್ಡಿಂಗ್. ಈ ಥರ ನಮ್ಮ ರಾಯಚೂರ್ದಾಗನು ಆಗ್ಬೇಕನ್ನೋದು ಒಂದು ಆಸೆ ಅದ, ಆದ್ರೆ ಚೆನ್ನಾಗ.
Shivaji Nagar, Chhatrapati Shivaji Maharaj station, Mumbai. Mumbai ಅಂತ ಬರಲ್ಲ ಏನಣ್ಣ? ಬರಲ್ಲ ಮುಂಬೈ ಅಂತ.
ಹೈದರಾಬಾದ್ ಹೈದರಾಬಾದ್ ಬರಂಗಿಲ್ಲ.
ಬರಲ್ಲ, ಸಿಕಿಂದ್ರಾಬಾದ್ ಅಂತ ಬರ್ತದ.
ಕಾಚಿಗೂಡ.
ಅಲ್ಲ.
ఇక్కడికి అక్కడ వరకు కాదు ఇప్పుడు ఇంకా.
ಆಯ್ತು, ಇಲ್ಲೇ ಲಾಸ್ಟ ಮತ್ತೆ ಮುಂದೆ ಹೋಗ್ತದ?
ಲಾಸ್ಟ್ ಇದೆ, ಮತ್ತೆ ಎಲ್ಲಿಂದ ರಿಟರ್ನ್ ತನಕ.
ನಿಂಗೆ తెలుసా నాకు.
ಕಿಲೋಮೀಟ್ರು ನಲ್ವತ್ತೈದು ರೂಪಾಯಿ, ಅದು ಮೂವರು ಮೂವರಿಗೆ ನಲ್ವತ್ತೈದು ರೂಪಾಯಿ. ಈಗ ಎಲ್ಲಿದ್ದೀವಪ್ಪ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಸ್ಟೇಷನ್, ಮುಂಬೈ. ಮುಂಬೈದಾಗ ಒಂದು ಏರಿಯಿಂದ ಇದಕ್ಕೆ ಹೋಗ್ಬೇಕು. ಎಲ್ಲಿಗಪ್ಪ? ಒಂದು ಕಲ್ಯಾಣ ಅಂತ ಒಂದು ಊರು ಬರುತ್ತೆ, ಅಲ್ಲಿಗೆ ಹೋಗ್ಬೇಕು. ಇದು ಗೌರ್ಮೆಂಟ್ ಬಸ್. ಗೌರ್ಮೆಂಟ್ ಬಸ್ಸಲ್ಲಿ ನಮ್ಮ ಕರ್ನಾಟಕದಾಗ ಹೆಂಗೆ ಇರ್ತೀವಿ, ದಗ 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 ಆ ಥರ ಇರಂಗಿಲ್ಲ. ಬಂದು ಲೈನ್ ಹಚ್ಬೇಕು. ನಮ್ಮ ಪಾಳಿ ಇಲ್ಲಿ, ಇಲ್ಲಿಂದ ಲೈನ್ ಪ್ರಕಾರ ಹೋಗಿ ಕುಂದಿರ್ಬೇಕು. ಈ ಥರ ಐತೆ ಸಿಸ್ಟಮ್ ಇದು. ನಮ್ಮ ಕರ್ನಾಟಕದಾಗ ಬಂದ್ರೂ ಚೆನ್ನಾಗಿ. ಮೊದಲ ಗೃಹಲಕ್ಷ್ಮಿ ಮತ್ತು ಆಮೇಲೆ ಫ್ರೀ ಬಸ್ ಅವೆಲ್ಲ ಸ್ಟಾಪ್ ಮಾಡ್ಬೇಕು ಮೊದಲು. ಇಲ್ಲಾಂದ್ರೆ ನಮ್ಮ ಕರ್ನಾಟಕ ಹಾಳಾಗಿ ಹೋಗ್ಬಿಡ್ತದೆ.